ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಫ್ರೈಡೆ, ಕೆಲಸ ಎಲ್ಲ ಮುಗೀತು. ಇವಾಗ ಟೈಮ್ ಬಂದು 12 ಗಂಟೆ ಆಗ್ತಾಯಿದೆ. ತಿಂಡಿನೂ ಆಯಿತು, ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಮಾಡಿಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಮೂಲಂಗಿ ಇತ್ತು, ಅದಕ್ಕೆ ಮೂಲಂಗಿ ಬೇಳೆ ಸಾಂಬಾರು ಮಾಡಿಬಿಟ್ಟು ಕಸ ಎಲ್ಲ ಗುಡ್ಸಾಯ್ತು. ಇಲ್ಲಿ ಹೊರಗಡೆ ಮಾತ್ರ ಕಸ ಗುಡಿಸ್ಬೇಕು. ಹಾಗೇನೋ ಮೆಸೇಜ್ ಬಂತು ಅಂತೇಳಿ ನೋಡ್ಕೊಂಡು ಕೂತೀನಿ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಓಕೆ, ಹಾಗೆ ಇವತ್ತು ಕೌಶಿಗೆಲ್ಲ ಕಾಲೇಜಿಲ್ಲ, ಏಕೆಂದರೆ ಇವತ್ತು ಮನಮೋಹನ್ ಸಿಂಗ್ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ತೀರೋಗಿದ್ದಾರೆ ಅಂತೇಳಿ ರಜಾ ಕೊಟ್ಟಿದ್ದಾರೆ ಎಲ್ಲ ಶಾಲಾ ಕಾಲೇಜುಗಳಿಗೆ. ಅಂದರೆ ರಾಜ್ಯ ಅಲ್ಲದೆ ಕೇಂದ್ರಕ್ಕೂ ಕೂಡ, ಅಂದರೆ ಕೇಂದ್ರ ಆಡಳಿತ ಮಂಡಳಿಗಳು ಏನಿದೆ ಅಂದರೆ ಬ್ಯಾಂಕು, ಹಾಗೆ ಮೋಹನ್ ಮಾಮನ್ ಆಫೀಸು ಅಷ್ಟೇ, ಅವ್ರದ್ದು ಕೇಂದ್ರ ಬರುತ್ತೆ, ರಾಜ್ಯ ಬರಲ್ಲ. ಬ್ಯಾಂಕಿಗೆ ಏನಾದರೂ ರಜಾ ಇದ್ದರೆ ಮಾತ್ರ ಅವ್ರಿಗೂ ಕೂಡ ರಜಾ ಇರುವಂಥದ್ದು, ಇಲ್ಲಾಂದರೆ ಅವರಿಗೆ ರಜೆ ಇರೋದಿಲ್ಲ. ಅಂದರೆ ಸ್ಟೇಟ್ ಅವ್ರದ್ದು ಸೆಂಟ್ರಲ್ ಸೇರಿರೋದ್ರಿಂದ ಸೆಂಟ್ರಲಿಂದ ಅಂದರೆ ಬ್ಯಾಂಕ್ಗಳಿಗೆ ರಜಾ ಅಂತಂದರೆ ಮಾತ್ರ ಅವ್ರಿಗೂ ಕೂಡ ರಜಾ ಬರುತ್ತೆ, ಇಲ್ಲಾಂದರೆ ಅವರಿಗೆ ತುಂಬ ಕಡಿಮೆ ರಜೆಗಳೆಲ್ಲ ಸಿಗುವಂಥದ್ದು. ಇವತ್ತು ಕೇಂದ್ರ ಏನದು ಸರ್ಕಾರಿ ಕಚೇರಿಗಳೇನಿದೆ ಅದಕ್ಕೂ ಕೂಡ ಇವತ್ತು ಓಪನ್ ಮಾಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಸರ್ಕಾರಿ ಕಚೇರಿಗಳನ್ನ, ಕೇಂದ್ರ ಸರ್ಕಾರಿ ಕಚೇರಿಗಳನ್ನ ಓಪನ್ ಮಾಡೋ ಹಾಗಿಲ್ಲ ಅಂತ ಹೇಳಿರೋದ್ರಿಂದ ಮೋಹನ್ ಮಾಮನ್ಗೂ ಕೂಡ ರಜಾ. ಅದಕ್ಕೆ ಮಾಮ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ನಾನು ಅವ್ರು ಬರೋದ್ರೊಳಗಡೆ ಒಂದಷ್ಟು ಕೆಲಸ ಎಲ್ಲ, ಮನೆ ಕೆಲಸ ಎಲ್ಲ ಮುಗಿಸೋಣ ಅಂತೇಳಿ ಮುಗಿಸ್ತಾ ಇದ್ದೀನಿ ಅಷ್ಟೇ. ಓಕೆ, ವೆದರ್ ಹೇಗಿದೆ ಅಂದರೆ ನಿನ್ನೆ ಸ್ವಲ್ಪ ಮಳೆ ಮಳೆ ಬೀಳ್ತಾ ಇತ್ತು, ಇವತ್ತು ಮೋಡ ಇದೆ, ಬಿಸಿಲೇನಿಲ್ಲ, ಅದಕ್ಕೆ ಚಳಿ. ಓಕೆ ಫ್ರೆಂಡ್ಸ್, ಹಾಗೆ ಒಂದು ಸ್ವಲ್ಪ ಪೇಪರ್ ಇತ್ತು, ಅದನ್ನು ಕಟ್ ಮಾಡೋಣ, ಫ್ರೀಯಾಗಿ ಕೂತಿದ್ದೀನಲ್ಲ ಅಂತೇಳಿ ಅದನ್ನಾದರೂ ಕಟ್ ಮಾಡೋಣ ಅಂತೇಳಿ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಐಬ್ರೋ ಕೂಡ ಮಾಡಬೇಕು. ಒಂದು 20 ಡೇಸ್ಗೆಲ್ಲ ಐಬ್ರೋ ಮಾಡ್ತಾ ಇರಬೇಕು. 20 ಡೇಸ್ ಅಥವಾ 15 ಡೇಸು. ಎಲ್ಲಾದರೂ ಹೋಗ್ತೀನಿ ಅಂದರೆ 15 ಡೇಸ್ಗೆ ಒಂದ್ಸರಿ ಮಾಡ್ತೀನಿ, ಇಲ್ಲಾಂದರೆ 20 ಡೇಸ್ಗೆ ಒಂದ್ಸರಿ ಮಾಡುವಂಥದ್ದು. ನೋಡಿ, ಒಂದೊಂದು ಕೂದಲು ಬಂದಿರುತ್ತೆ ಇಲ್ಲಿ ನೋಡಿ, ಇಲ್ಲಿ ಜಾಸ್ತಿ ಬಂದಿರುತ್ತೆ, ಇಲ್ಲಿ ನೋಡಿ ಇಲ್ಲಿ ಬಂದೇ ಇರಲ್ಲ. ಆ ಥರ ಮೇಲೆಲ್ಲ ಏನು ರಿಮೂವ್ ಮಾಡಲ್ಲ, ಇಲ್ಲಿ ಮಾತ್ರ ರಿಮೂವ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಕೆಲಸ ಇದೆ, ಇದೆಲ್ಲ ಮುಗಿಸೋಣ, ಪೇಪರ್ ಕೆಲಸ. ಅಂದರೆ ಮನೆ ಒಳಗಡೆ ಇರುವಂಥ ಪೇಪರೆಲ್ಲ ತೊಗೊಬಂದು ನಿಮಗೆ ಕಾಣಿಸ್ತಿದೆಯಾ ಸ್ಟೆಪ್ ಹತ್ರ ಅಲ್ಲಿ ಇಟ್ಟಿದ್ದೀನಿ ನೋಡಿ, ಅಲ್ಲೆಲ್ಲ ಇಡಬೇಕು. ಇಲ್ಲಿ ತೊಗೊಬಂದು ಹೊರಗಡೆ ಇಟ್ಟಿದ್ದೀನಿ. ಈಗ ಪೇಪರೆಲ್ಲ ಎತ್ಕೊಂಡೋಗಿ ಇಟ್ಬಿಟ್ಟು ಒಂದು ಸ್ವಲ್ಪ ಪೇಪರ್ನ ಕಟ್ ಮಾಡಿಬಿಟ್ಟು ಆಮೇಲೆ ಕಸ ಎಲ್ಲ ಗುಡಿಸ್ಬಿಡ್ತೀನಿ. Okay okay.
ಇದು ಬಂದು ರಾತ್ರಿ. ಆವತ್ತು ಯಾವುದೇ ವಿಡಿಯೋ ಮಾಡಿಲ್ಲ, ಮಾಡೋಕ್ಕೂ ಆಗಿಲ್ಲ, ಯಾಕೋ ಮನಸ್ಸಿರಲಿಲ್ಲ, ಅದಕ್ಕೆ ಮಾಡಿಲ್ಲ. ಇದು ಹಾಗೆ ಬೆಕ್ಕು ಮೇಲೆ ಕುತ್ಕೊಂಡಿತ್ತಲ್ಲ ನೋಡಿ, ಆ ಪ್ಲೇಸಲ್ಲಿ ಬಂದು ಬೀರು ಮೇಲೆ ಹತ್ಕೊಬಂದು ಅಲ್ಲಿ ಬಂದು ಮಲ್ಕುವಂಥದ್ದು. ಅದಕ್ಕೆ ಅದದು ಸಣ್ಣದೊಂದು ವೀಡಿಯೋ ಇತ್ತು, ಅದನ್ನು ಅಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ. ನಾನು ಶುಕ್ರವಾರ ಅನಿಸುತ್ತೆ ವೀಡಿಯೋ ಮಾಡಿದ್ದು. ಅದಾದಮೇಲೆ ಶನಿವಾರ, ಭಾನುವಾರ 2 ದಿನದಿಂದ ವೀಡಿಯೋನೇ ಮಾಡಿಲ್ಲ. ಅದಾದಮೇಲೆ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಶುಕ್ರವಾರದ ವೀಡಿಯೋ ಮತ್ತು ಸೋಮವಾರದ ವೀಡಿಯೋ ಎರಡೂ ಕೂಡ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಎರಡೂ ಕೂಡ ಆ್ಯಡ್ ಮಾಡ್ತೀನಿ. ಶುಕ್ರವಾರದ ವೀಡಿಯೋನ ಇದರಲ್ಲೇ ಆ್ಯಡ್ ಮಾಡ್ಕೊಂಡಿರ್ತೀನಿ. ಓಕೆ, ಹಾಗೆ ನೋಡಿ ನಮ್ಮ ಸುಂದ್ರಿ ಇಲ್ಲಿ ಬಂದಿದ್ದಾಳೆ. ಹಾಗೆ ಇದಕ್ಕೆ ನಾನು ಅಂದ್ಕೊಂಡಿದ್ದು ಒಂದು ಕಡೆ ಗಾಯ ಆಗಿದೆ ಅಂತೇಳಿ, ಅಂದರೆ ಒಂದು 2 ಇಂಚಷ್ಟು ಅದು ಉಗುರಲ್ಲಿಗೆ ಪರ್ಚಿರೋದಲ್ವ, 2 ಇಂಚಷ್ಟು, ಅಂದರೆ ಒಂದು ಸೈಡ್ ಮಾತ್ರ ನಾವು ನೋಡಿರೋದು, 2 ಇಂಚಷ್ಟು ಉಗುರಲ್ಲಿ ಪರ್ಚ್ಬಿಟ್ಟಿದೆ. ಅದೇ ನಾನು ಅದೊಂದೇ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ಸುಮಾರು ಕಡೆ ಆಗಿದೆ ಅದು. ಇವಾಗ ಸೋಮವಾರ ಬಂತು ನೋಡಿ, ಅದಾದಮೇಲೆ ನಾನು ಅದನ್ನು ಅಬ್ಸರ್ವ್ ಮಾಡಿದ್ದು. ಅದು ಆವಾಗಲೂ ಅಷ್ಟೇ, ಅದು ಮುಟ್ಟಕ್ಕೆಲ್ಲ ಬಿಡ್ತಾ ಇರಲಿಲ್ಲ, ಸ್ವಲ್ಪ ವಾಸಿಯಾಗಿತ್ತು ಅಷ್ಟೇ ಗಾಯ, ಫುಲ್ಲೇನು ವಾಸಿಯಾಗಿದೆ ಅಂತಲ್ಲ. ಇಲ್ಲೂ ಅಷ್ಟೇ, ಇವಾಗಲೂ ಇವಾಗ ತೋರ್ಸೋಕ್ಕಾಗಲ್ಲ. ಇಲ್ಲಿ ಮತ್ತು ಸುಮಾರು ಕಡೆ ಒಂದೊಂದು, ಅಂದರೆ ಒಂದು ಕಡೆನೇ ಆಗಿಲ್ಲ, ಸುಮಾರು ಕಡೆ ಪರ್ಚ್ಬಿಟ್ಟಿದೆ, ಅದು ಫುಲ್ಲು ಗಾಯ. ಅದು ಮಾತ್ರ ನಾನು ತೋರಿಸಿದ್ನಲ್ಲ, ಅದು ಒಂದು 2 ಇಂಚಷ್ಟಿದೆ. ಆದರೆ ಮಧ್ಯದಲ್ಲಿ ಏನಾಗುತ್ತೆ ಜಾಸ್ತಿನೇ ಆಗಿಬಿಟ್ಟಿದೆ, ಆದ್ದರಿಂದ ಅದಕ್ಕೆ ಜಾಸ್ತಿ ಪೇಯ್ನ್. ಇವಾಗ ಓಕೆ, ಪರವಾಗಿಲ್ಲ, ಅಷ್ಟೊಂದೇನು ಪೇಯ್ನ್ ಇಲ್ಲ. ಮುಟ್ಟೋದು ಅದೆಲ್ಲ ಮಾಡುತ್ತೆ. ಅಂದರೆ ಈ ಕಡೆ ಇಲ್ಲ, ಅದು ಈ ಸೈಡ್ ಇದೆ. ಯಾವಾಗಲಾದರೂ ಅದು ಮಲ್ಕೊಂಡಿರುತ್ತೆ ನೋಡಿ, ಅಂಥ ಟೈಮಲ್ಲಿ ತೋರಿಸ್ತೀನಿ. ಅಂದರೆ ಆ ಜಾಗ ಏನಿದೆ, ಆ ಪ್ಲೇಸು, ಅಲ್ಲಿ ಕೂದಲೇ ಇಲ್ಲ, ಎಲ್ಲ ಉದುರೋಗ್ಬಿಟ್ಟಿದೆ ಆ ಥರ. ಓಕೆ, ಇಲ್ಲೊಬ್ಳು ಸುಂದರಿ ಮಲಗಿದ್ದಾಳೆ. ಯಾರೋ ಒಬ್ಬರು ಕಾಮೆಂಟ್ ಮಾಡಿದ್ರು ನಿಮ್ಮ ಅಂದರೆ ನನ್ನ ಒಂದು ವಿಡಿಯೋದಲ್ಲಿ ಆ ಬೆಕ್ಕುಗಳೇ ಇರುತ್ತೆ ಅಂತೇಳಿ. ಅದು ಕೂಡ ನಮ್ಮನೆ ಸದಸ್ಯರು ಅಂದಮೇಲೆ ಅದನ್ನು ಕೂಡ ಅವಾಗವಾಗ ತೋರಿಸ್ಬೇಕಾಗತ್ತೆ. ಯಾಕೆಂದರೆ ಯಾವಾಗಾದರೂ ಅದಿಲ್ಲ ಅನ್ನೋ ಟೈಮಲ್ಲಿ ಅದನ್ನು ನೋಡ್ಬೋದು, ಒಂಥರ ಮೆಮೊರಿ ಇರುತ್ತೆ. ಆ ವಿಡಿಯೋನ ಓಪನ್ ಮಾಡಿ ನೋಡಿದಾಗ ನನ್ನ ಬೆಕ್ಕು ಹೀಗಿತ್ತು ಆಗಿತ್ತು. ಇವಾಗ ನಾವು ಹೇಗೆ ಮರಿ ಇದ್ದಾಗ ಫೋಟೋ ಎಲ್ಲ ತೆಗೆದಿಟ್ಕೊಂಡಿರ್ತೀವಿ, ಹಾಗೆ ಇದು ವಿಡಿಯೋದಲ್ಲಿ ಇರಲಿ. ಡೈಲಿ ನಾವು ಹೇಗೆ ನಮ್ಮ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ತಾ ಇರ್ತೀವಿ, ಅವು ನಮ್ಮ ಮನೇಲೇ ಇರುವಾಗ ಅದ್ರ ಬಗ್ಗೆನೇ ಹೇಳಬೇಕು ಅಂತ ಅನಿಸುತ್ತೆ. ಹೇಳ್ತೀನಿ ಅಷ್ಟೇ. ನಿಮಗೆ ಅದು ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡಿ ನೋಡ್ಬೋದು ಆ ಥರ.
ಟೈಮ್ ಬಂದು ಇವಾಗ 11:30 ಆಗಿದೆ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಇದೆಲ್ಲ ಆಲ್ರೆಡಿ ಬೆಳಿಗ್ಗೆನೇ ಎಲ್ಲ ಚೇಂಜ್ ಮಾಡಿದ್ದೀನಿ. ಚೇಂಜ್ ಮಾಡಿ ಮಿಷಿನ್ಗೂ ಕೂಡ ಹಾಕ್ಬಿಟ್ಟಿದ್ದೀನಿ ಒಂದಷ್ಟು. ಅಂದರೆ ಇವತ್ತು ವೈಟ್ ಬಟ್ಟೆಗಳೆಲ್ಲ ಇತ್ತು, ಅಂದರೆ ಆ ಬಟ್ಟೆನೆಲ್ಲ ಹಾಕೋಣ ಅಂದ್ಬಿಟ್ಟು ಅದನ್ನೆಲ್ಲ ಹಾಕಿದ್ದೀನಿ ಮಿಷಿನಲ್ಲಿ. ಇವಾಗ ಅದ್ರ ಕೆಲಸ ನಡೀತಾ ಇದೆ. ಹಾಗೆ ಈಗ ಏನಂದರೆ ಕಸ ಗುಡಿಸೋದು, ಒರೆಸೋದು, ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿರುವಂಥದ್ದು. ಓಕೆ, ಮತ್ತು ಇಷ್ಟೇ ಸದ್ಯಕ್ಕೆ. ನಾನು 2 ದಿನದಿಂದ ವಿಡಿಯೋ ಸ್ಟಾರ್ಟ್ ಮಾಡಿಲ್ವಲ್ಲ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇನ್ನೊಂದೇನೆಂದರೆ ಇವತ್ತು ಫುಲ್ಲು ಮೋಡನೇ ಇದೆ, ಮಳೆಯೆಲ್ಲ ಅಂದರೆ ಮಳೆ ಬರೋ ಸಾಧ್ಯತೆ ಇಲ್ಲ, ಆದರೆ ಮೋಡ ಅಂದರೆ ಬೇರೆ ದಿನ ಚಳಿಗೆ ಹೋಲಿಸ್ಕೊಂಡ್ರೆ ಇವತ್ತು ತುಂಬ ಚಳಿ ಇತ್ತು ಬೆಳಿಗ್ಗೆ. ಅಂದರೆ ಎದ್ದೇಳುವಾಗನೇ ಅನ್ನಿಸ್ತದೆ, ವಾ ಏನಪ್ಪ ಎಷ್ಟೊಂದು ಚಳಿ ಇದೆಯಲ್ಲ ಅಂತೇಳಿ. ಆದರೆ ಬಿಸಿಲೇ ಬಂದಿಲ್ಲ, ಬಿಸಿಲು ಬರುತ್ತೆ ಅಂದ್ಕೊಂಡೆ, ನೋಡ್ರೆ ಬಿಸಿಲು ಬಂದಿಲ್ಲ. ಫುಲ್ಲು ಕ್ಲೋಸ್ ಮಾಡಿದ್ದೀನಿ, ಗಾಳಿಯೆಲ್ಲ ಬೀಸುತ್ತಲ್ಲ ಅದರಿಂದ ಡೋರೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಬಿಸಿಲು ಏನಾದರೂ ಇದ್ದರೆ ಏನಂದರೆ ತೆಗಿಬೇಕು ಡೋರೆಲ್ಲ ಅನಿಸುತ್ತೆ. ಈ ಥರ ಗಾಳಿ ಬೀಸಿದ್ರೇ ಚಳಿ ಚಳಿ ವಾತಾವರಣ ಎಲ್ಲ ಇದ್ದರೆ ಆ ಡೋರ್ ತೆಗಿಯೋದಕ್ಕೆ ಒಂಥರ ಬೇಜಾರಾಗುತ್ತೆ ಆ ಥರ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡಿ 4 ಬೆಕ್ಕೂ ಈ ರೀತಿಯಾಗಿ ಮಲಗಿದೆ. ಇಲ್ಲಿ ನೋಡಿ ಕರ್ಗೆ ಸಪ್ರೇಟ್ ಮಲಗಿದ್ದಾಳೆ. ಇದೊಂದು ಬೆಕ್ಕು, ಉಂಡೆ ನಾಮ, ಇದಕ್ಕೆ ಈ ಥರ ನಾಮ ಹಾಕಿರೋದ್ರಿಂದ ಇದಕ್ಕೆ ನಾನು ಉಂಡೆ ನಾಮ ಅಂತ ಕಟ್ಕೊಂಡಿದ್ದೀನಿ. ಇದು ಮೆಡ್ಡಿ, ಇದು ನಾಮ, ಬರೀ ನಾಮ ಅದ್ರ ಹೆಸರು. ಹೀಗೆ 4 ಬೆಕ್ಕೂ ಈ ಥರ ಮುದ್ದು ಮುದ್ದಾಗಿ ಮಲಗಿರ್ಬೇಕಾದ್ರೆ ಯಾವುದಾದ್ರೂ ಇದರಲ್ಲಿ ಒಂದಿಲ್ಲ ಅಂದ್ರೂ ಕೂಡ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನನಗೆ. ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅದರಲ್ಲಿ ಈ ಮೂರಕ್ಕಿಂತ ಇಲ್ಲಿ ಮಲಗಿದ್ದಾಳೆ ನೋಡಿ ಈ ಸುಂದ್ರಿ ನಾಮ, ಅವಳು ಇಲ್ಲ ಅಂದರೆ ಸಖತ್ತು ಬೇಜಾರಾಗುತ್ತೆ. ನೋಡಿ ಯಾವ ಥರ ಕೈಯೆಲ್ಲ ಹಾಕ್ಕೊಂಡು ಮಲಗಿರುವಂಥದ್ದು. 4 ಬೆಕ್ಕು ಒಟ್ಟಿಗೆ ಮಲಗಿದೆ. ಓಕೆ, ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ ಈ ರೀತಿಯಾಗಿ ಮುದ್ದು ಮುದ್ದಾಗಿ ಮಲ್ಕೊಂಡು ಯಾವಾಗಲೂ ಮನೆ ಒಳಗಡೆನೆ ಆಟ ಆಡ್ತಾ ಇರುತ್ತಲ್ವ, ಒಂದು ದಿನ ಒಂದು ಬೆಕ್ಕು ಕಾಣಿಸಿಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತೆ. ಹುಡುಕ್ತಾ ಇರ್ತೀನಿ ನಾನು ಹಿಂದೆ ಮುಂದೆ ಎಲ್ಲ ಹೋಗ್ಬಿಟ್ಟು, ಎಲ್ಲೋಯ್ತು ಎಲ್ಲೋಯ್ತು ಅಂಥೇಳಿ. ಅದಕ್ಕೆ ಇದನ್ನು ತೋರಿಸ್ದೆ ಅಷ್ಟೇ. ಈ ಸೀನ್ ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ, ಇದರಲ್ಲಿ ಒಂದಿಲ್ಲ ಅಂದ್ರೂ ನನಗೆಷ್ಟು ಬೇಜಾರಾಗುತ್ತೆ ಅಂತ ಅಷ್ಟೇ ತೋರಿಸಿದ್ದು. ಇಲ್ಲಿ ನಾನು ಸಿಂಕೆಲ್ಲ ತೊಳೀತಾ ಇದ್ದೀನಿ. ಏನಂದರೆ ಈ ವೈಟ್ ಸಿಂಕೆಲ್ಲ ಹಾಕಿದರೆ ಬೇಗ ಗಲೀಜಾಗೋದು. ವಾರದಲ್ಲಿ 2ರಿಂದ 3 ಬಾರಿ ಅಂತೂ ತೊಳಿಲೇಬೇಕು ಇದು ಸಿಂಕು. ಹಾಗೆ ಈ ನೀರು ನೋಡ್ತಾ ಇರ್ಬೋದು, ಇದು ಏನಿದೆ ನಿಮಿಷ, ಇದೇನಿದೆ ಇದನ್ನು ಓಪನ್ ಮಾಡಿಬಿಟ್ರೆ ನೀರು ಜಾಸ್ತಿ ಬರುತ್ತೆ. ನಾನೇ ಇಲ್ಲಿ ಕ್ಲೀನ್ ಮಾಡಿಲ್ಲ, ಯಾಕೆಂದರೆ ಸುಮ್ಮನೆ ನೀರನ್ನ ಹಿಂಗೆ ವೇಸ್ಟ್ ಮಾಡ್ತಾ ಇರ್ತಾರೆ. ಇಷ್ಟೇ ಬರಲಿ, ತುಂಬ ಸಣ್ಣ ಆದಾಗ, ಇವಾಗ ಇಷ್ಟು ದಪ್ಪ ಬರ್ತಾ ಇದೆಯಲ್ಲ, ಇಷ್ಟೇ ಸಾಕು ಅಂದ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಅಂದರೆ ಉಪ್ಪೆಲ್ಲ ಜಾಸ್ತಿ ಕಟ್ಕೊಳ್ಳುತ್ತೆ ನೋಡಿ, ಅಂಥ ಟೈಮಲ್ಲಿ ಅದು ಏನಾಗುತ್ತೆ, ಇನ್ನೂ ಸಣ್ಣದಾಗಿ ನೀರು ಸುರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಥ ಟೈಮಲ್ಲಿ ಬೇಕಾದರೆ ಅದನ್ನು ಆ ಟ್ಯಾಪ್ ಇದೆಯಲ್ಲ, ಅಲ್ಲಿ ಮಧ್ಯೆ ಒಂದು ಫಿಲ್ಟ್ರ್ ಥರ ಇರುತ್ತೆ, ಅದನ್ನು ಕ್ಲೀನ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಕೌಶಿ ಮೊನ್ನೆ ಏನಾಗಿತ್ತು ಅಂದರೆ, ಬೆಕ್ಕುಗಳು ಇಲ್ಲಿ ಒಂದು ಈ ಬಟ್ಟೆ ಏನಿದೆ ಇಲ್ಲಿ ನೀರು ತೋಡ್ತಾ ಇದೆ ಅಂತೇಳಿ ಇದನ್ನು ಇಲ್ಲಿ ಇಟ್ಟಿದ್ದೀನಿ. ಆಮೇಲೆ ಏನು ಮಾಡ್ತೀನಿ, ಈ ಪ್ಲೇಸಲ್ಲಿ ಹೀಗೆ ಹಾಕ್ಬಿಟ್ಟಿರ್ತೀನಿ. ಬೆಕ್ಕುಗಳು ಏನು ಮಾಡುತ್ತೆ, ಇಲ್ಲಿ ಬಂದು ಮಲ್ಕೊಳ್ಳುತ್ತೆ, ಎರಡು ಬೆಕ್ಕು ಮಲ್ಕೊಳ್ಳುತ್ತೆ. ಆವಾಗ ಏನು ಮಾಡುತ್ತೆ ಅದು, ಒಂದೊಂದು ಸರಿ ಇಲ್ಲಿ ಬಂದು ಬರೋದು ಇಲ್ಲಿಗೆ, ಇಲ್ಲೆಲ್ಲ ಕಾಲು ಹಾಕ್ಕೊಂಡು ಸುಮ್ಮನೆ ಆಟ ಆಡ್ತಾ ಇರುತ್ತೆ ನೋಡಿ. ಆವಾಗ ಏನಾಗುತ್ತೆ, ಹೆಜ್ಜೆ ಗುರುತು ಆಗಾಗೇ ಇರುತ್ತೆ ಈ ಸಿಂಕ್ ಒಳಗಡೆ. ಅದಕ್ಕೆ ಅವ್ನು ಹೇಳೋದು, ಅಮ್ಮ ವೈಟ್ ಸಿಂಕೆ ಹಾಕಿಸ್ಬಾರ್ದಂತ ಅವನಿಗೆ, ಬೇರೆ ಕಲರು ಅಂದರೆ ಕೊಳೆ ಆದ್ರೂ ಕಾಣದೇ ಇರೋ ಸಿಂಕ್ ಹಾಕಿಸ್ಬೇಕಂತೆ. ಆಯಿತು ಬಿಡು, ಮನೆ ಕಟ್ಟಿಸ್ದಾಗ ಹಾಕ್ಸೋಣ ಅಂತ ಹೇಳ್ತಾ ಇದ್ದ. ಅದಾದಮೇಲೆ ಇದು ಮೊನ್ನೆ ನಾನು ಡಿ ಮಾರ್ಟಲ್ಲಿ ತೊಗೊಂಡಿದ್ದು, ನಿಮಗೆ ತೋರಿಸಿಲ್ಲ ಅನಿಸುತ್ತೆ, ಇವಾಗ ನೆನಪಾಯಿತು, ಇದಕ್ಕೋಸ್ಕರನೇ ತೊಗೊಂಡೆ. ಏನಕ್ಕೆ ಅಂದರೆ ಈಗ ವಾಷಿಂಗ್ ಮಿಷಿನು ಅಂದರೆ ವರ್ಕ್ ಆಗುವಾಗ ಅಂದರೆ ಯೂಸ್ ಮಾಡ್ತಾ ಇರ್ತೀವಿ ನೋಡಿ, ಅಂಥ ಟೈಮಲ್ಲಿ ಇದೇನಾಗುತ್ತೆ, ಸ್ವಲ್ಪ ಶೇಕ್ ಆಗುತ್ತೆ ನೋಡಿ ವಾಷಿಂಗ್ ಮಿಷಿನ್. ಅಂಥ ಟೈಮಲ್ಲಿ ಇದು ಏರಿಯಲ್ಲಿ ಇರ್ಬೋದು, ಇಲ್ಲಿ ಸಣ್ಣ ಪುಟ್ಟದ್ದು ಏನೆಲ್ಲ ಇಟ್ಕೊಂಡಿದ್ದೀನಿ, ಇದು ಬಂದು ಹಳೇದಿತ್ತು, ಅದನ್ನು ಇದಕ್ಕೆ ಹಾಕಿಟ್ಟಿದ್ದೀನಿ. ಮತ್ತು ಇದೆಲ್ಲ ಏನಾಗುತ್ತೆ, ಶೇಕ್ ಆಗಿ ಆಗಿ ಆ ಕಡೆ ಒಂದು ಈ ಕಡೆ ಒಂದು, ಒಂದೊಂದು ಸರಿ ಏನಾಗುತ್ತೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ನಾನು ಇದನ್ನು 100 ರೂಪಾಯಿ ಕೊಟ್ಟು ತೊಗೊಂಡೆ. ಇದು 100 ರುಪೀಸ್ ಇತ್ತು. ಇನ್ನೊಂದಿತ್ತು, ಅದು 150 ಏನೇ ಇತ್ತು. ಅದು ಸ್ವಲ್ಪ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಅದ್ರ ಸೈಜ್ ಬಂದು ಇಷ್ಟು ದೊಡ್ಡದಿರಲಿಲ್ಲ. ಇದು ಮನೆ ಒರೆಸ್ಬೇಕು ಅಂತೇಳಿ ಮ್ಯಾಟೆಲ್ಲ ಮೇಲಿಟ್ಟಿದ್ದೀನಿ ಅಷ್ಟೇ. ಇಷ್ಟು ದೊಡ್ಡದಿರಲಿಲ್ಲ, ಇನ್ನೊಂದು ಸ್ವಲ್ಪ ಚಿಕ್ಕದಾಗಿತ್ತು. ಆದರೆ ನೋಡೋಕ್ಕೆ ಚೆನ್ನಾಗಿತ್ತು. ಅದೇನು ಅಷ್ಟು ಚಿಕ್ಕದಾಯಿತು ಮತ್ತು ದುಡ್ಡು ಕೂಡ ಜಾಸ್ತಿ ಆಯಿತು ಅಂತ ಬರೋ ಟೈಮಲ್ಲಿ ಇದು ಸಿಗ್ತಿದ್ದು 100 ರೂಪಾಯಿ. ಚೆನ್ನಾಗಿದೆ. ಈ ಥರ ವಾಷಿಂಗ್ ಮಿಷಿನ್ ಮೇಲೆ ಈ ಥರದ್ದೆಲ್ಲ ಇಟ್ಕೊಳ್ಳೋದಕ್ಕೆ ನೋಡಿ, ವೀಲ್ ಪೌಡರು ಅದರಲ್ಲಿ ಸ್ವಲ್ಪ ಇದೆ ಅಂತೇಳಿ ಇಲ್ಲೇ ಇಟ್ಕೊಂಡಿದ್ದೀನಿ. ಅಂದರೆ ವಾಷಿಂಗ್ ಮಿಷಿನ್ಗೆ ಯೂಸ್ ಮಾಡಲ್ಲ, ಬಟ್ಟೆ ನೆನೆಸ್ಬೇಕಾದ್ರಷ್ಟೇ ಯೂಸ್ ಮಾಡುವಂಥದ್ದು. ಇಲ್ಲಿ ಏರಿಯಲ್ಲು ಮತ್ತು ಸಣ್ಣ ಪುಟ್ಟದೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಎಷ್ಟೇ ವಾಷಿಂಗ್ ಮಿಷಿನ್ ಶೇಕ್ ಆದರೂ ಕೂಡ, ಅಂದರೆ ತುಂಬ ಏನು ಶೇಕ್ ಆಗಲ್ಲ, ಒಂದೊಂದು ಸರಿ ಏನಾಗುತ್ತೆ ಅಂದರೆ ಜಾಸ್ತಿ ಶೇಕ್ ಆದಾಗ ಸ್ವಲ್ಪ ಆ ಕಡೆ ಈ ಕಡೆ ಜರುಗುವಂಥದ್ದು ಇರುತ್ತಲ್ಲ, ಅದಕ್ಕೆ ನಾನು ಇದನ್ನು ತೊಗೊಂಡಿರುವಂಥದ್ದು. 100 ರೂಪಾಯಿ ಆರಾಮಾಗಿ ಕೊಡ್ಬೋದು, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇವಾಗ ಏನಾಗುತ್ತೆ, ಯಾವ ಕಡೆನೂ ಜರುಗಲ್ಲ, ಅಲ್ಲೇ ಇರುತ್ತೆ. ಯಾಕೆಂದರೆ ಒಂದೇ ಬುಟ್ಟಿ ಒಳಗಡೆ ಇಷ್ಟೊಂದೆಲ್ಲ ಇಟ್ಟಿದ್ದಾಗ ಅದು ವೆಯ್ಟ್ ಆಗುತ್ತೆ, ಅವಾಗ ಏನೂ ಆಗೋದಿಲ್ಲ. ಇಲ್ಲಾಂದರೆ ಒಂದೊಂದೇ ಇದ್ದಾಗ ಏನಾಗುತ್ತೆ, ಸಿಂಗಲ್ ಆಗಿ ಆ ಕಡೆ ಒಂದು ಈ ಕಡೆ ಒಂದು ಆ ಥರ ಹೋಗ್ತಾ ಇರುತ್ತೆ. ಆ ಥರ ಇದರಲ್ಲಿ ಇದನ್ನೆಲ್ಲ ಇಟ್ಟಿದ್ದೆ ಡೆಟಾಯ್ಲು, ಇದೊಂದು ಡೆಟಾಯ್ಲು, ಇದೊಂದು ಡೆಟಾಯ್ಲು. ಇವಾಗ ಇದನ್ನು ತೆಗೆದು ಇದರಲ್ಲಿ ಇಟ್ಟನಲ್ಲ, ಅದಕ್ಕೆ ಇದನ್ನು ಇಲ್ಲಿ ಇಟ್ಟಿದ್ದೀನಿ. ಇದು ಬಂದು ಗೊತ್ತಲ್ಲ ಡಸ್ಟ್ಬಿನ್ ಕವರು, ಯಾವಾಗಲಾದ್ರು ಒಂದೊಂದು ಸರಿ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಈ ಥರ ಮಾಮೂಲಿ ತರಕಾರಿ ಎಲ್ಲ ತಂದಾಗ ಸಿಗುವಂಥ ಕವರ್ಗಳನ್ನೇ ಡಸ್ಟ್ಬಿನ್ಗೆ ಯೂಸ್ ಮಾಡ್ಕೊಳ್ಳುವಂಥದ್ದು. ಓಕೆ, ಸಿಂಕೆಲ್ಲ ತೊಳೆದು ಬಿಟ್ಟಿದ್ದೀನಿ. ಹೇಗೆ ನೋಡಿ, ವೈಟ್ ಸಿಂಕ್ ಏನಂದರೆ ತೊಳೆದ್ರೆ ಈ ಥರ ನೀಟಾಗಿದ್ರೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಏನಾದರೂ ಗಲೀಜು ಅನ್ಸಿದ್ರೆ ಅದು ಅಂದರೆ ಏನಾದರೂ ಒಂದು ಏನೋ ಒಂದು ತಿಂದಿರ್ತೀವಿ, ಅದು ಕೈ ತೊಳೆದ ತಕ್ಷಣ ಏನಾದರೂ ಎಣ್ಣೆದು ಅಥವಾ ಬೆಕ್ಕು ಏನಾದರೂ ಗಲೀಜು ಅಂದರೆ ಬೇಗ ಎದ್ದು ಕಾಣಿಸುವಂಥದ್ದು, ಅದಕ್ಕೆ ಅವನಿಗೆ ಇಷ್ಟ ಆಗಿಲ್ಲ ಅಷ್ಟೇ. ಓಕೆ, ಇವಾಗ ತೊಳೆದಿದ್ದೀನಿ, ನೀರೆಲ್ಲ ಇಲ್ಲಿದೆ. ಇವಾಗ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ ಮನೆ ಒರೆಸ್ಬೇಕಲ್ಲ, ಇವಾಗ ಒರೆಸ್ಕೊಳ್ಳೋದು ಯಾವಾಗಲೂ ಅಷ್ಟೇ. ನಾನು ಮನೆ ಒರೆಸೋ ಟೈಮಲ್ಲಿ ಇದನ್ನು ತೊಳೆದು ಬಿಟ್ಬಿಡ್ತೀನಿ. ಆಮೇಲೆ ನೀರೆಲ್ಲ ಚೆನ್ನಾಗಿ ಕೆಳಗಡೆ ಸೋರಿರುತ್ತೆ, ಅಂದರೆ ಇಲ್ಲೆಲ್ಲ ತೊಟ್ಟಿರುತ್ತೆ, ಆಮೇಲೆ ಒರೆಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತೇಳಿ. ನೋಡಿ ಈಗ ಮನೆ ಒರೆಸ್ಬೇಕಾದ್ರೆ ಈಸಿ ಆಗುತ್ತೆ. ಓಕೆ, ಒಂದರಲ್ಲಿ ಸರ್ಪ್ ಹಾಕ್ಕೊಳ್ತೀನಿ, ಏಕೆಂದರೆ ಬೆಕ್ಕಿಗೆ ಏನಾದರೂ ಹೀಗೆ ತಿನ್ಬೇಕಾದ್ರೆ ಏನಾದರೂ ಹಾಕಿರ್ತೀವಲ್ವ ಕೆಳಗಡೆ, ಅದನ್ನೇ ನಾಲ್ಗೆ ಹಾಕ್ಕೊಂಡು ನೆಕ್ಕಿರುತ್ತಲ್ಲ, ಅದಕ್ಕೆ ಯಾವಾಗಲಾದ್ರೂ ಒಂದೊಂದು ಸರಿ ಹೀಗೆ ಸರ್ಪಲ್ಲಿ ಅಂದರೆ 2 ಬಕೆಟಲ್ಲಿ ನೀರು ಇಟ್ಕೊಂಡಿರ್ತೀನಿ. ಒಂದು ಬಕೆಟಲ್ಲಿ ಪ್ಲೈನ್ ವಾಟರು, ಒಂದು ಬಕೆಟಲ್ಲಿ ಸರ್ಪ್ ಹಾಕ್ಬಿಟ್ಟು ಆ ನೀರು ಇಟ್ಕೊಂಡಿರ್ತೀನಿ. ಇದು ಬಂದು ಬಟ್ಟೆ ನೆನೆಸಿರುವಂಥ ನೀರು, ಅದನ್ನು ಚೆಲ್ಲಬೇಕು. ಈಗ ಸರ್ಪ್ ಹಾಕ್ತೀನಿ. ಸರ್ಪ್ ಹಾಕಿರೋ ನೀರು ಒಂದು ಬಕೆಟಲ್ಲಿ ಪ್ಲೈನ್ ವಾಟರ್, ಇದರಲ್ಲಿ ಅದ್ಬಿಟ್ಟು ಅದು ಗಲೀಜೆಲ್ಲ ಹೋಗುತ್ತೆ. ಅಂದರೆ ಏನಾದರೂ ಡಸ್ಟು ಮತ್ತು ಬೆಕ್ಕೆಲ್ಲ ಇದಾಗಿರುತ್ತಲ್ಲ, ತಿಂದಿರುತ್ತಲ್ಲ, ಇದರಲ್ಲೂ ಅದ್ಬಿಟ್ಟು ಆಮೇಲೆ ಮತ್ತೆ ಅಲ್ಲಿಗೆ ತೆಗೆದುಬಿಟ್ಟು ಪ್ಲೈನ್ ವಾಟರ್ ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ಮನೆ ಒರೆಸುವಂಥದ್ದು. ಅಂದರೆ ಡೈಲಿ ಏನು ಮಾಡಲ್ಲ, ವಾರದಲ್ಲಿ 2ರಿಂದ 3 ಬಾರಿ, ತುಂಬ ಏನಾದರೂ ಅನ್ಸೋದಷ್ಟೇ 3 ಬಾರಿ, ಇಲ್ಲಾಂದರೆ 2 ಬಾರಿ ಯೂಸ್ ಮಾಡೇ ಮಾಡ್ತೀನಿ. ಓಕೆ, ಟೈಮ್ ಬಂದು ಇವಾಗ 1 ಗಂಟೆ ಆಗ್ತಾಯಿದೆ. ಹಾಗೆ ನಾನು ಈ ವಿಷಯನ ತುಂಬ ದಿನದಿಂದ ಹೇಳ್ಬೇಕು ಅನ್ನೋದು ಅಂದ್ಕೊಳ್ಳೋದು, ಮತ್ತೆ ಮರ್ತೇ ಹೋಗ್ತಾಯಿತ್ತು. ಅದಕ್ಕೆ ನಾನು ಇವತ್ತು ನೆನಪಾಯಿತು, ಅದಕ್ಕೆ ಹೇಳೋಣ ಅಂತೇಳಿ ಬಂದಿದ್ದೀನಿ. ಒಂದು ನಿಮಿಷ, ಏನು ವಿಷಯ ಏನು ಎಲ್ಲ ತೋರಿಸ್ತೀನಿ. ಹೀಗೆ ಸ್ಟವ್ ಇದೆ ನೋಡಿ, ಸ್ಟವ್ ಮೇಲೆ ನಾವು ಒಂದು ನಿಮಿಷ, ಸ್ಟವ್ ಮೇಲೆ ಏನಂದರೆ ಈ ಪಾತ್ರೆಗಳನ್ನ ನಾವು ಒಂದು ಕಾಫಿ ಮಾಡೋದಿರ್ಬೋದು ನೋಡಿ, ಈ ಥರ ಈಗ ಏನು ಇಟ್ಟಿದ್ದೀನಿ ಈ ಥರ ಕುಕ್ಕರ್ ಇರ್ಬೋದು, ಇದು ಕಾಫಿ ಮಾಡುವಂಥದ್ದು ಅಥವಾ ಟೀ ಕಾಫಿ ಏನಾದರೂ ನೀರಿಗೆ ಕಾಯಿಸ್ಕೊಳ್ಳುವಂಥದ್ದು ಈ ಥರ. ಹಾಗೆ ಈ ಥರ ನಾನು ಇಟ್ಟಿರೋ ಶೇಪ್ ನೀವು ನೋಡ್ಕೊಳ್ಳಿ, ಈ ಥರ ಈ ಹ್ಯಾಂಡಲ್ ಏನಿದೆ ಅದನ್ನು ಈ ಥರ ಇಡಬಾರ್ದು, ನೋಡ್ಕೊಂಡಿದ್ದೀರಾ? ಈ ಥರ ಇಡಬಾರ್ದು. ಏನಕ್ಕೆ ಅಂತಂದರೆ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ, ಈಗ ಏನೋ ಇಟ್ಟಿರ್ತೀರ, ಅದಕ್ಕೆ ನೀವು ಇಲ್ಲೇನು ಇಟ್ಟಿದ್ದೀರಾ ಅಂತ ಗೊತ್ತಾಗಲ್ಲ. ಅದ್ರ ಪಾಡಿಗೆ ಅದು ಆಟ ಆಡ್ತಾ ಇರುತ್ತೆ, ಏನೋ ಮಾಡ್ತಾ ಇರುತ್ತೆ. ಅಂಥ ಟೈಮಲ್ಲಿ ಏನಾಗುತ್ತೆ, ಹಿಂಗೆ ಇಟ್ಕೊಂಡು ಇದನ್ನು ಸುಮ್ಮನೆ ಇಲ್ಲೆಲ್ಲ ಓಡಾಡ್ತಾ ಇರುತ್ತಲ್ಲ ಮಕ್ಳುಗಳು, ಹಿಂಗೆ ಇಟ್ಕೊಂಡು ಹಿಂಗೆ ಮಾಡಿದ್ರೆ ಇದರಲ್ಲಿ ನಾವು ಏನು ಮಾಡಿರ್ತೀವಿ, ಕಾಫಿನ ಟೀನ ಅಥವಾ ಏನೋ ಮಾಡಿರ್ತೀವಿ, ಅದು ಫುಲ್ಲು ಮಕ್ಕಳು ಮೈ ಮೇಲೆ ಈಗ ಇಟ್ಕೊಂಡು, ಅದೇಕೆಂದರೆ ಹ್ಯಾಂಡಲ್ ಹೀಗಿರುತ್ತಲ್ವ, ಹಿಂಗೆ ಇಟ್ಕೊಂಡ ತಕ್ಷಣ ಫುಲ್ಲು ಮಗು ಮೇಲೆ ಚೆಲ್ಲೋಗ್ಬಿಡುತ್ತೆ. ಅದರಿಂದ ಯಾವಾಗಲೂ ನೀವು ಸ್ಟವ್ ಮೇಲೆ ಈ ಥರ ಹ್ಯಾಂಡಲ್ ಇರುವಂಥ ಪಾತ್ರೆಗಳನ್ನ ಇಡಬೇಕಾದ್ರೆ ಸ್ವಲ್ಪ ಈ ಥರ ಈ ಶೇಪಲ್ಲಿ ಇಡಿ, ಆವಾಗ ಏನೂ ಆಗೋದಿಲ್ಲ, ಅದು ಮುಟ್ಟಲ್ಲ ಮಗು. ನಾವು ಈ ಥರ ಇಟ್ಟಾಗ ಏನೋ ಇದೆಯಲ್ಲ, ಈ ಥರ ಏನೋ ಇಟ್ಕೊಳ್ಳೋಕೆ ಇದೆಯಲ್ಲ ಅಂತೇಳಿ ಒಂದೊಂದು ನೋಡಿ, ಇದು ನೋಡಿ ನೀಟಾಗಿ ಕೂರೋದೇ ಇಲ್ಲ, ಬಿಟ್ಟರೆ ಹಿಂಗೆ ಬೀಳ್ತಾನೆ ಇರುತ್ತೆ. ಅಂಥದ್ರಲ್ಲಿ ಮಕ್ಳು ಹಿಂಗೆ ಹಿಡ್ದು ಎಳೆದ ತಕ್ಷಣ ಫುಲ್ಲು ಏನಿರುತ್ತೆ ಇದ್ರೊಳಗಡೆ, ನಾವು ಟೀ ಕಾಫಿ ಮಾಡಿರ್ತೀವ ಏನಿರುತ್ತೆ ಅದು ಫುಲ್ಲು ಚೆಲ್ಲೋಗ್ಬಿಡುತ್ತೆ. ಆದಷ್ಟು ಕುಕ್ಕರ್ಗಳಾಗಲಿ ಏನೇ ಆಗಲಿ ಈ ಸೈಡು ಈ ಕಡೆ ಈ ಥರ ಇಡೋದಕ್ಕೆ ಟ್ರೈ ಮಾಡಿ. ಆವಾಗ ಅದು ಇಲ್ಲಿ ಓಡಾಡಿದ್ರು ಅದಕ್ಕೆ ಏನೂ ಸಿಗಲ್ಲ ಕೈಗೆ. ಓಕೆ, ಈ ಥರದ್ದು ತುಂಬ ಮಕ್ಕಳು ಆ ಥರದ್ದೆಲ್ಲ ಮುಟ್ಟೋದು, ಮೈ ಮೇಲೆ ಚೆಲ್ಕೊಳ್ಳೋದು, ಆ ಥರದ್ದೆಲ್ಲ ತುಂಬ ಮಾಡ್ಕೊಳ್ತಾ ಇರುತ್ತೆ. ಅದರಿಂದ ನಾನು ಈ ವಿಷಯನ ತುಂಬ ದಿನದಿಂದ ಹೇಳ್ಬೇಕು ಅಂದ್ಕೊಂಡಿದ್ದೆ, ಮರ್ತೇ ಹೋಗ್ತಾಯಿತ್ತು, ಇವಾಗ ನೆನಪಾಯಿತು. ಏಕೆಂದರೆ ಇವಾಗ ನಾನು ಅನ್ನಕ್ಕೆ ಇಡೋಕ್ಕೆ ಅಂತೇಳಿ ಕುಕ್ಕರ್ ತೊಗೊಂಡೆ, ಆವಾಗ ನೆನಪಾಗಿದ್ದು, ಅದಕ್ಕೆ ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಆದಷ್ಟು ಮಕ್ಕಳು ಅಂತಲ್ಲ, ನಾವು ಕೂಡ ಅಷ್ಟೇ, ಇಲ್ಲಿ ಇಟ್ಟಿರ್ತೀವ ಹೀಗೆ ಏನೋ ಒಂದು ತೊಗೋಬೇಕು, ಹಿಂಗೆ ಬಗ್ಬಿಟ್ಟು ಹಿಂಗೆ ಎತ್ತರೆ ಅದು ಟಕ್ ಅಂತ ಹೊಡೆಯುತ್ತೆ. ಹ್ಯಾಂಡಲ್ ಏನಿದೆ ಅದು ಟಕ್ ಅಂತ ಹೊಡೆಯುತ್ತೆ, ಅವಾಗ ನಮಗೂ ಕೂಡ ಚೆಲ್ಲೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಹ್ಯಾಂಡಲ್ ಇರುವಂಥದ್ದು ಏನೇ ಇದ್ರೂ ಸೈಡಿಗೆ ಈ ಥರ ಇಡಿ, ಹೀಗೆ ಇಡಬೇಡಿ. ಓಕೆ ಓಕೆ, ಹಾಗೆ ಇನ್ನೊಂದು ತೋರಿಸ್ಬೇಕಿತ್ತು. ಇದು ಒಂದು ನನಗೆ ಈ ಥರದ್ದೊಂದು ಚಿಕ್ಕದೊಂದು ಕುಕ್ಕರ್ ಬೇಕಿತ್ತು. ಇದು ಬಂದು 1.5 ಲೀಟರು, 1.5 ಲೀಟರು ಹಿಡಿಯುವಂಥದ್ದು. ಇದರಲ್ಲಿ ನನಗೆ ಇನ್ನೊಂದು ಇದೆ ನೋಡಿ, ಅದು ನಾನು ಡೈಲಿ ಅನ್ನ ಮಾಡ್ತಾ ಇದ್ನಲ್ಲ, ಅದು ಬಂದು 3 ಲೀಟರ್ ಕುಕ್ಕರ್ ಅದು. ಇದು ಬಂದು 1.5 ಅಂದರೆ 1.5 ಲೀಟರ್ ಕುಕ್ಕರು. ನಾನು ಚಿಕ್ಕ ಕುಕ್ಕರ್, ಅದು 3 ಲೀಟ್ರದ್ದು ದೊಡ್ಡದಾಗುತ್ತೆ ನಮಗೆ, 3 ಜನಕ್ಕೆ ಅನ್ನ ಕಿಡೋಕ್ಕೆ ದೊಡ್ಡದಾಗುತ್ತೆ, ಚಿಕ್ಕದು ತೊಗೋಬೇಕಂತ ಯಾವಾಗಲೂ ಮಾಮನ ಹತ್ರ ಹೇಳ್ತಾನೆ ಇದ್ದೆ. ಡಿ ಮಾರ್ಟ್ಗೆ ಹೋದಾಗ ನೋಡೋದು ಮತ್ತು ಹಾಗೆ ಬರೋದು ಈ ಥರ ಮಾಡ್ತಾ ಇದ್ದೆ. ಆದರೆ ನೋಡಿ ಬಂದಿದೆ, ಒಂದು 1200 ಏನೋ ಇತ್ತು. ಅಂದರೆ ಪ್ರೆಸ್ಟೀಜಲ್ಲೇ ಬೇರೆ ಬೇರೆ ಥರ ಇದೆಲ್ಲ ಇದೆ ಸಿಗುತ್ತೆ. ಅದಕ್ಕೆ ನಾನು 1200 ರೂಪಾಯಿ ಕೊಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಿಕೊಂಡು, ಅಂದರೆ 500 ರೂಪಾಯಿ 600 ರೂಪಾಯಿದು ಇದೆ ಬೇರೆ ಬೇರೆ ಕಂಪ್ನಿದು. ನಾನು ಪ್ರೆಸ್ಟೀಜ್ ತೊಗೊಳ್ಳೋಣ, ಅದು ತೊಗೊಳ್ತಾ ತೊಗೊಳ್ತಾ ಬ್ರ್ಯಾಂಡೇ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ನೋಡಿ ಬಂದಿದ್ದೆ ಅಷ್ಟೇ. ಹೋದಾಗೆಲ್ಲ ಸುಮ್ಮನೆ ನೋಡೋದು ಬರೋದು, ಮತ್ತು ಆಮೇಲೆ ತೊಗೊಂಡ್ರಾಯ್ತು ಆಮೇಲೆ ತೊಗೊಂಡ್ರಾಯ್ತು ಅಂತೇಳಿ ಬರ್ತಾನೆ ಇದ್ದ. ಅದು ಮೋಹನ್ ಮಾಮಂಗೆ ಹೇಳ್ತಾ ಇದ್ನಲ್ಲ, ಅವರು ಎಲ್ಲೋ ಹೋಗಿದ್ರಂತೆ ಅಲ್ಲಿ. ಇದು 1.5 ಲೀಟರ್ ಕುಕ್ಕರು. ನನಗೆ ಹೇಳೂ ಇಲ್ಲ ಇದು ತೊಗೊಳ್ತಿದ್ದೀನಿ ಅಂತ. ನನಗೆ ಹೇಳಿದಿದ್ರೆ ಬೇಡ ಅಂತ ಹೇಳ್ತಿದ್ದೆ. ಇದು ಬಂದು ತೃಷ್ಣ ಅಂತೇಳಿ ಕುಕ್ಕರ್ ನೇಮ್ ಬಂದು ಎಲ್ಲಪ್ಪ ಇಲ್ಲಿದೆ, ನಿಮಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ. ತೃಷ್ಣ ಅಂತ ಏನಿದೆ, ಕೃಷ್ಣ ಅಲ್ಲ, ತ್ರಿಷ್ಣ ಅಂತ ಇದೆ. ಆಮೇಲೆ ಇಲ್ಲಿ ಮೋಹನ್ ಮಾಮ ಏನೇ ಒಂದು ತೊಗೊಂಡ್ರು ISI mark ನೋಡ್ತಾರೆ. ಇಲ್ಲಿ ನೋಡಿ, ISI ಇದು ಮಾರ್ಕ್ ಇದೆ ಇಲ್ಲಿ. ಅದಕ್ಕೆ ಅವರು ISI mark ಇದೆ ಅಂದರೆ ಓಕೆ, ಯೂಸ್ ಮಾಡ್ಬೋದು ಅಂತೇಳಿ ತಂದಿದ್ದಾರೆ. ಓಕೆ, ನಮ್ಮ ಫ್ಯಾಮಿಲಿಗೆ ಇದು ಈ ಕುಕ್ಕರು ಸಾಕು. ಕರೆಕ್ಟಾಗಿ ಇದು ತುಂಬ ಅನ್ನ ಆಗುತ್ತೆ, ಸಾಕಾಗುತ್ತೆ. ಅದೇ ನನಗೇನಂದರೆ ಈ ಬ್ರ್ಯಾಂಡೇ ಯಾಕೆ ತೊಗೊಳ್ತೀನಿ ಅಂದರೆ ಪ್ರೆಸ್ಟೀಜ್ ಅಂದ ತಕ್ಷಣ ನಾವು ಅದು ಒಳ್ಳೆ ಬ್ರ್ಯಾಂಡ್ ಅಂದ್ಕೊಂಡಿರ್ತೀವಲ್ವ, ಅದಕ್ಕೆ ಬ್ರ್ಯಾಂಡೇ ತೊಗೊಳ್ಳೋಣ. ಅದು ಕುಕ್ಕರ್ ಅಂದ ತಕ್ಷಣ ಸ್ವಲ್ಪ ಭಯನೇ ಇರುತ್ತಲ್ವ, ಅದರಿಂದ ಮಾಮ ಹೇಳಿದ್ರು ಇದು ಚೆನ್ನಾಗಿರುತ್ತೆ ಯೂಸ್ ಮಾಡು ಅಂತ. ಇವಾಗ ಒಂದು 3-4 ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ. ನಾನು ಈ ವೀಡಿಯೋನೇ ಮಾಡಿಲ್ಲ ಇದ್ರದ್ದು, ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ. ಸದ್ಯಕ್ಕೆ ಈಗ ಒಂದು 4 ಡೇಸಿಂದ ಯೂಸ್ ಮಾಡ್ತಾ ಇರೋದು. ಸದ್ಯಕ್ಕೆ ಈಗ 4 ದಿನದಿಂದ ಯೂಸ್ ಮಾಡ್ತಿರೋದನ್ನ ನೋಡಿದ್ರೆ ಚೆನ್ನಾಗಿದೆ ಅಂತಲೇ ಇದೆ, ಚೆನ್ನಾಗಿದೆ. ನಾನು ಯೂಸ್ ಮಾಡಿದ್ದೀನಲ್ವ, ಈಗ ಯೂಸ್ ಮಾಡ್ತಾ ಗೊತ್ತಾಗುತ್ತೆ. ಹಾಗೆ ಅದರದ್ದು ವಿಷಲ್ ಕೂಡ ಈ ಥರ ಇದೆ, ಸಖತ್ತು ವೆಯ್ಟ್ ಇದೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದರೆ ಪ್ರೆಸ್ಟೀಜಲ್ಲಿ ಈ ಥರದ್ದೆಲ್ಲ ಬರುತ್ತೆ ಅಲ್ಲ, ಹೇಳಿದ್ದು ನಾನು ಇದರಲ್ಲಿ ಈ ಥರ ಬಂದಿದೆ ಅಂತೇಳಿ. ಓಕೆ ಫ್ರೆಂಡ್ಸ್, ಹಾಗೆ ಸ್ಟವ್ ಮೇಲೆ ಯಾವ ರೀತಿ ಪಾತ್ರೆನ, ಅದು ಹ್ಯಾಂಡಲ್ ಇರೋ ಪಾತ್ರೆನ ಇಡಬೇಕು ಅಂತ ಹೇಳಿದ್ದೀನಿ. ಮಕ್ಕಳು ಅಂತಲ್ಲ, ನಮಗಾದರೂ ಅಷ್ಟೇ, ಏನಾದರೂ ಆಗೋದು ಬೇಡ, ಏನೂ ಆಗೋದು ಬೇಡ, ಅದಕ್ಕೆ ಹೇಳ್ತಾ ಇರುವಂಥದ್ದು. ಓಕೆ, ನಾನು ಇವಾಗ ಅನ್ನ ಕಿಡಕ್ಕೆ ಬಂದೆ. ಹಾಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ಸೋಮವಾರ, ಪ್ರತಿ ಸೋಮವಾರ ಯಾವಾಗಲೂ ನಮ್ಮ ಮನೇಲಿ ಉಪ್ಪು ಸಾಂಬಾರೇ ಇರುತ್ತೆ. ಯಾಕೆಂದರೆ ಶನಿವಾರ ಭಾನುವಾರ ನಾನ್ ವೆಜ್ ಇರುತ್ತಲ್ಲ, ಅದಕ್ಕೆ ಹಸಿ ಅವರೆಕಾಯಿ ಹಾಕಿ ಉಪ್ಪು ಸಾಂಬಾರು ಮಾಡಿದ್ದೀನಿ. ಎರಡು ಟೈಮ್ಗೂ ಮಾಡಿದ್ದೀನಿ. ಏನಂದರೆ ಫಸ್ಟು ಕಾಳು ಹಾಕೊಂಡೆಲ್ಲ ತಿಂದ್ಬಿಡ್ತಾರೆ ಹಸಿ, ಅಂದರೆ ಅವರೆಕಾಯಿನ. ಉಳ್ಕೊಳ್ಳುವಂಥದ್ದು ಬರೀ ಸಾರು ನೀರು ಥರ ಇರುತ್ತೆ. ಅದಕ್ಕೆ ಒಂದು 3/4 kg ಅವರೆಕಾಯಿನ ಹಾಕಿ ಸಾಂಬಾರು ಮಾಡಿದ್ದೀನಿ. ಏಕೆಂದರೆ ಅವರೆಕಾಯಿ ಎಲ್ಲ ನಮ್ಮ ಮನೇಲಿ ಕೌಶಿನೂ ತಿಂತಾನೆ, ಮೊಮ್ಮಮ್ಮನೂ ತಿಂತಾರೆ, ನಾನು ಕೂಡ ತಿಂತೇನೆ. ಏಕೆಂದರೆ ಈ ಸೀಸನಲ್ಲಿ ಅಷ್ಟೇ ತಾನೇ ಅವರೆಕಾಯಿ ಎಲ್ಲ ಸಿಗುವಂಥದ್ದು, ಆದ್ದರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ 3/4 kg ಹಾಕಿ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಅನ್ನ ಕಿಡೋಣ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಅದಾದಮೇಲೆ ನೆಕ್ಸ್ಟ್ ಬಂದು ಇದು ಬಂದು ಸಂಜೆ ನೀರಿನ ಕ್ಯಾನು ಒಂದು ಖಾಲಿಯಾಗಿತ್ತು. ಅದಕ್ಕೆ ಬೇರೆ ಕ್ಯಾನ್ನ ಒಳಗಡೆ ಮನೆ ಒಳಗಡೆ ಎತ್ಕೊಂಡು ಹೋಗೋಣ ಅಂತೇಳಿ ಹೊರಗಡೆ ಬಂದಿದ್ದೀನಿ. ಅಂದರೆ ಮನೆ ಒಳಗಡೆನೇ ಇಟ್ಕೊಳ್ಳಲ್ಲ ಕ್ಯಾನೆಲ್ಲ, ಹೊರಗಡೆ ಜಾಗ ಇರೋದ್ರಿಂದ ಹೊರ್ಗಡೆನೇ ಇಟ್ಕೊಳ್ಳುವಂಥದ್ದು. ಹಾಗೆ ಕ್ಯಾನು ನೀರೇನು ಖಾಲಿಯಾಗುತ್ತೆ ಆವಾಗ ಒಂದು ಹೊಸ ಕ್ಯಾಪ್ ಹಾಕಿಟ್ಬಿಡ್ತೀನಿ, ಏಕೆಂದರೆ ಡಸ್ಟೆಲ್ಲ ಹೋಗಿ ಕುತ್ಕೊಳ್ಳುತ್ತೆ ಅಂತೇಳಿ. ನಾನು ಒಂದು ನೀರಿನ ಕ್ಯಾನು ಖಾಲಿ ಆದ ತಕ್ಷಣವೇ ನೀರು ತೊಗೊಂಡು ಬರಲ್ಲ, ನಾವು 2 ಕ್ಯಾನು ಖಾಲಿ ಆದಮೇಲೆ ಒಟ್ಟಿಗೆ 2 ಕ್ಯಾನ್ ತೊಗೊಂಡೋಗಿ ನೀರು ತೊಗೊಬರುವಂಥದ್ದು. ಅದಕ್ಕೆ ನಾನು 2 ದಿನ ತನಕ ಖಾಲಿ ಬಿಟ್ಟರೆ ಅದ್ರಲ್ಲಿ ಒಳಗಡೆ ಅದೇ ಏನಂದರೆ ಕಸ ಎಲ್ಲ ಗುಡಿಸೋದೆಲ್ಲ ಮಾಡ್ತಾ ಇರ್ತೀವಲ್ಲ, ಅದರೊಳಗಡೆ ಡಸ್ಟೆಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಕ್ಯಾಪ್ ಹಾಕಿ ಇಟ್ಬಿಟ್ಟೆ. ಹಾಗೆ ಒಂದು ಕ್ಯಾನ್ ಎತ್ಕೊಂಡೋಗಿ ಮನೆ ಒಳಗಡೆ ಇಟ್ಬಿಟ್ಟು ಇವಾಗ ಹಾಗೆ ವಾಕ್ ಮಾಡೋಣ ಅಂತೇಳಿ ಈಗ ವಾಕ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಎಕ್ಸಸೈಸು ಆ ಥರದ್ದೆಲ್ಲ ಸದ್ಯಕ್ಕೆ ಏನೂ ಮಾಡ್ತಾಯಿಲ್ಲ. ಸದ್ಯಕ್ಕೆ ಮಾಡ್ತಾ ಇರೋದಂದರೆ ಇದೊಂದೇ, ಏನಂದರೆ ವಾಕಿಂಗು. ಅದು ಕೂಡ ಇವಾಗ ಚಳಿಗಾಲ ಆಗಿರೋದ್ರಿಂದ ಚಳಿ ಚಳಿ ಆಗ್ತಾ ಇರುತ್ತೆ ಸಾಯಂಕಾಲ ಟೈಮು. ಆವಾಗ ಬಂದು ವಾಕ್ ಮಾಡಬೇಕಂದ್ರೆ ಸ್ವಲ್ಪ ಹಿಂಸೆ ಅನಿಸುತ್ತೆ ಚಳಿ ಇರೋದ್ರಿಂದ. ಚಳಿ ಇಲ್ಲ ಅಂದರೆ ಆರಾಮಾಗಿ ಮಾಡ್ಬೋದು, ಒಂದು ಕಾಲು ಗಂಟೆ 20 ನಿಮಿಷ ಮಾಡ್ತಾ ಇರ್ತೀನಿ. ಆಮೇಲೆ ಚಳಿ ಚಳಿ ಆಗ್ತಾಯಿದ್ರೆ ಮನೆ ಒಳಗಡೆ ಹೊರ್ಟೋಗ್ಬಿಡ್ತೀನಿ ಅಷ್ಟೇ. ಇತ್ತೀಚೆಗಂತೂ ಮೊದಲು ಡೈಲಿ ಅಂತೂ ಒಂದು ಹಾಫ್ ಆನ್ ಅವರ್ ಮಾಡ್ತಾಯಿದ್ದೆ. ಇತ್ತೀಚೆಗೆ ಚಳಿ ಸ್ಟಾರ್ಟ್ ಆದಮೇಲಂತೂ ಸ್ವಲ್ಪ ಕಡಿಮೆನೇ ಆಗೋಗಿದೆ. ವಾರದಲ್ಲಿ ಒಂದಿನ ಎರಡು ದಿನ ಮಾಡೋದೇ ಜಾಸ್ತಿ ಅನ್ನೋ ಥರ ಆಗಿದೆ. ಯೋಗ ಅದೆಲ್ಲ ಮಾಡಿದರೆ ಓಕೆ, ಅದೆಲ್ಲ ಏನೂ ಮಾಡೋದೇ ಇಲ್ಲ. ಸದ್ಯಕ್ಕೆ ಇದೊಂದು ಸ್ಲೋ ವಾಕಿಂಗು, ಫಾಸ್ಟ್ ವಾಕು ಮಾಡಲ್ಲ ನಾನು, ಸ್ಲೋ ವಾಕ್ ಮಾಡ್ತಿರೋದು. ಅದು ಮನೆ ಮುಂದೆ ಅಷ್ಟೇ ಮಾಡುವಂಥದ್ದು. ಅದನ್ನು ಬಿಡಬಾರ್ದು ಅಂತ ಅಂದ್ಕೊಂಡಿರ್ತೀನಿ. ವೆದರಿಂದ ಹೊರಗಡೆ ಬರೋಕ್ಕಾಗಲ್ಲ ಅಷ್ಟೇ, ಅದರಿಂದ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ ಅಷ್ಟೇ. ಓಕೆ, ನೋಡೋಣ. ಚಳಿ ಕಡಿಮೆ ಇದ್ದಾಗ ಬಂದು ಮಾಡುವಂಥದ್ದು, ಚಳಿ ಏನಾದರೂ ಜಾಸ್ತಿ ಅನಿಸಿದ್ರೆ ಮನೆ ಒಳಗಡೆ ಕೂತ್ಕೊಳ್ಳುವಂಥದ್ದು ಆ ಥರ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.